ಸಿಎಂ siddaramaiah ಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಮುಂದಿನ ವಿಚಾರಣೆವರೆಗೂ ಕೂಡ ಕ್ರಮವನ್ನ ತೆಗೆದುಕೊಳ್ಳುವಂತಿಲ್ಲ. siddaramaiah ಅವರಿಗೆ ಮಧ್ಯಂತರ ರಕ್ಷಣೆ ಕೊಟ್ಟಂತಹ ಹೈಕೋರ್ಟ್. ಸದ್ಯ siddaramaiah ವಿರುದ್ಧ ಎಫ್ಐಆರ್ ಇಲ್ಲ, ಎಫ್ಐಆರ್ ಆಗೋದಿಲ್ಲ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆದೇಶ ಇಲ್ಲ, ವಿಚಾರಣೆ ಕೂಡ ಇಲ್ಲ. 29ನೇ ತಾರೀಕಿನವರೆಗೂ ಕೂಡ siddaramaiah ಸದ್ಯಕ್ಕೆ ಸೇಫ್. ನಾನು ಆಗ್ಲಿಂದ ಹೇಳ್ತಾ ಇದ್ದೆ ನೋಡಿ, ಒಂದು ವೇಳೆ ವಿಚಾರಣೆನ ಮುಂದೂಡಿದ್ದೆ ಆದ್ರೆ ಅಲ್ಲಿವರೆಗೂ ಕೂಡ ಎಫ್ಐಆರ್ ಮಾಡಂಗಿಲ್ಲ, ತನಿಖೆ ಮಾಡಂಗಿಲ್ಲ, ಅಲ್ಲಿವರೆಗೂ ರಿಲೀಫ್, ಬಿಗ್ ರಿಲೀಫ್ ಅಲ್ಲ, ಕೊಂಚ ರಿಲೀಫ್.
ಅಂದ್ರೆ ನಾಳೆ ಬರೋ ಅಲ್ಲ ನಾಗೇಂದ್ರ ಬಾಬು, ಈಗ ಇನ್ನೊಂದು ವಿಚಾರ, ಈ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆದೇಶ ಇಲ್ಲ, ವಿಚಾರಣೆ ಇಲ್ಲ ಅಂತಂದ್ರೆ 29ನೇ ತಾರೀಕುವರೆಗೂ ಅದು ಇಲ್ವಾ?
ಇಲ್ಲ, ಅದು ಇಲ್ಲ ಅಂತ ಕಾಣುತ್ತೆ.
ನಾಳೆ ಇತ್ತಲ್ಲ ಆಕ್ಚುಲಿ ಅದು.
ಅದು ಇತ್ತು, ಬಟ್ ಅದು ಈಗ ಅದೇ ಈಗ ಒಂದು ಸ್ವಲ್ಪ ಗೊಂದಲ ಉಂಟಾಗಿರೋದು ಗಮನಿಸ್ಬೇಕೀಗ ನಾಳೆ ಏನಾಗುತ್ತೆ ಅಂತೇಳಿ. ನೋಡಿ, ಮುಂದಿನ ವಿಚಾರಣೆವರೆಗೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳುವಂತಿಲ್ಲ. ಮಧ್ಯಂತರ ರಕ್ಷಣೆಯನ್ನ ಕೊಟ್ಟಿರುವಂತಹ ಹೈಕೋರ್ಟ್, ಎಫ್ಐಆರ್ ಇಲ್ಲ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆದೇಶ ಇಲ್ಲ, ವಿಚಾರಣೆ ಕೂಡ ಇಲ್ಲ. ಹೈಕೋರ್ಟ್ ಕೊಟ್ಟಿರುವಂತಹ ಸದ್ಯಕ್ಕೆ ಆದೇಶ ಇದು. ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ siddaramaiah ಅವರಿಗೆ, ತಾತ್ಕಾಲಿಕವಾದಂತಹ ರಿಲೀಫ್. ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಇಲ್ಲ, ಆದೇಶವೂ ಕೂಡ ಇಲ್ಲ, ಎಫ್ಐಆರ್ ಕೂಡ ದಾಖಲು ಮಾಡುವಂತಿಲ್ಲ. 29ನೇ ತಾರೀಕಿನವರೆಗೂ ಕೂಡ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಬಾರ್ದು,
ಅಂದ್ರೆ ಬರೋಬ್ಬರಿ 10 ದಿನಗಳ ಅವಕಾಶ ಈಗ.
ಅವಕಾಶ. ಅಲ್ಲಿ ಹೇಳಿದ್ರು ತಿರುಚಿಬಿಡ್ತಾರೆ, ದಾಖಲೆಗಳನ್ನ ತಿರುಚುವಂತ ಸಾಧ್ಯತೆ ಇದೆ ಅಂತೇಳಿ. ಸೊ ಹಾಗಾಗಿ ಹೈಕೋರ್ಟ್ ಈಗ ಸದ್ಯಕ್ಕೆ ಬಿಗ್ ರಿಲೀಫ್ ಇದು siddaramaiah ಅವರಿಗೆ ಬಿಗ್ ರಿಲೀಫ್. ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡುವಂತಿಲ್ಲ, ಆದೇಶ ಕೊಡುವಂತಿಲ್ಲ, ಎಫ್ಐಆರ್ ದಾಖಲು ಮಾಡುವಂತಿಲ್ಲ, ತನಿಖೆ ಮಾಡುವಂತಿಲ್ಲ. ಎಲ್ಲಿಯವರೆಗೆ? 29ನೇ ತಾರೀಕಿನವರೆಗೆ. 29ನೇ ತಾರೀಕು ಹೈಕೋರ್ಟ್ ಅಲ್ಲಿ ಮಧ್ಯಾಹ್ನ ಮತ್ತೆ 2:30ಗೆ ವಿಚಾರಣೆಗೆ ಬರುತ್ತೆ.
ನೋಡಿ, ಇದರಲ್ಲೇ ನಾಗೇಂದ್ರ ಬಾಬು ಎರಡು ಮುಖ್ಯವಾದಂತಹ ವಿಚಾರಗಳು. ಒಂದು, ಮುಖ್ಯಮಂತ್ರಿಗಳ ವಿರುದ್ಧ ಯಾವುದೇ ಕಾರಣಕ್ಕೂ FIR ದಾಖಲಿಸುವಂತಿಲ್ಲ ಅಲ್ಲಿವರೆಗೂ, ಅಂದ್ರೆ 29ನೇ ತಾರೀಕಿನವರೆಗೂ.
ಇಲ್ಲ, ಎಸ್ ಎಸ್.
ಜೊತೆಗೆ ಯಾವುದೇ ರೀತಿಯ ವಿಚಾರಣೆಯೂ ಇಲ್ಲ, ಆದೇಶವೂ ಇಲ್ಲ. ಅಂದ್ರೆ ಇನ್ ಕೇಸ್ ಇಲ್ಲಿ ಲೆಕ್ಕಾಚಾರ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಜನ
ಯಾಕೆ ಈ ಒಂದು ಬೆಳವಣಿಗೆ? Abhishek Manu Singhvi ಅವರು ಪ್ರಸ್ತಾಪ ಮಾಡಿದಂಥ ವಿಚಾರಗಳಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಯಾವುದು
ಒಂದು, ರಾಜ್ಯಪಾಲರು ಕೊಟ್ಟಂತ ಒಂದು ಅನುಮತಿಗೆ ಪರ್ಮಿಷನ್ ಕೊಟ್ಟಲ್ಲ, ಅದರಲ್ಲಿ ಏನ್ ಕಾರಣ ಅಂತ ಕೊಟ್ಟಿಲ್ಲ. 17A ಅದು ತನಿಖೆಗೆ ಆದೇಶವನ್ನು ಕೊಡಬಾರ್ದ ಅಂತೇಳಿ ಮುಖ್ಯ ನ್ಯಾಯಮೂರ್ತಿಗಳು ಅಲ್ಲಿ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದಾಗ, ನಾವು ತನಿಖೆಗೆ ಕೊಡಿ ಅಂತ ನಾವು ಕೊಡಬಾರ್ದು ಅಂತ ಹೇಳ್ತಿಲ್ಲ, ಆದ್ರೆ ದಾಖಲೆಗಳು ಯಾಕಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತಿರೋದು. ಅದು ಕೂಡ ಇಂಪಾರ್ಟೆಂಟ್ ಆಯ್ತು. ಜೊತೆಗೆ ಅದೇ ನಾಗಪ್ರಸನ್ನ ಅವರು ಕೊಟ್ಟಿರುವಂತ 3 ತೀರ್ಪುಗಳನ್ನ ಅಲ್ಲಿ ಉದಾಹರಣೆಯಾಗಿ ತೆಗೆದುಕೊಂಡ್ರು. ಮಧ್ಯಪ್ರದೇಶದ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ರು, ಅಲ್ಲಿ ಕೊಟ್ಟಂತ ಸ್ಪೀಕರ್ನ ತೀರ್ಪನ್ನ ಅಲ್ಲಿ ಓದುವಂತ ಕೆಲಸಗಳಾಯ್ತು. ಜೊತೆಗೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತೆಗೆದುಕೊಂಡಿರೋದು ಅಲ್ಲಿ ಪ್ರಸ್ತಾಪ ಆಯಿತು.
ಸಿಎಂ siddaramaiah ಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಮುಂದಿನ ವಿಚಾರಣೆವರೆಗೂ ಕೂಡ ಕ್ರಮವನ್ನ ತೆಗೆದುಕೊಳ್ಳುವಂತಿಲ್ಲ. siddaramaiah ಅವರಿಗೆ ಮಧ್ಯಂತರ ರಕ್ಷಣೆ ಕೊಟ್ಟಂತಹ ಹೈಕೋರ್ಟ್. ಸದ್ಯ siddaramaiah ವಿರುದ್ಧ ಎಫ್ಐಆರ್ ಇಲ್ಲ, ಎಫ್ಐಆರ್ ಆಗೋದಿಲ್ಲ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆದೇಶ ಇಲ್ಲ, ವಿಚಾರಣೆ ಕೂಡ ಇಲ್ಲ. 29ನೇ ತಾರೀಕಿನವರೆಗೂ ಕೂಡ siddaramaiah ಸದ್ಯಕ್ಕೆ ಸೇಫ್. ನಾನು ಆಗ್ಲಿಂದ ಹೇಳ್ತಾ ಇದ್ದೆ ನೋಡಿ, ಒಂದು ವೇಳೆ ವಿಚಾರಣೆನ ಮುಂದೂಡಿದ್ದೆ ಆದ್ರೆ ಅಲ್ಲಿವರೆಗೂ ಕೂಡ ಎಫ್ಐಆರ್ ಮಾಡಂಗಿಲ್ಲ, ತನಿಖೆ ಮಾಡಂಗಿಲ್ಲ, ಅಲ್ಲಿವರೆಗೂ ರಿಲೀಫ್, ಬಿಗ್ ರಿಲೀಫ್ ಅಲ್ಲ, ಕೊಂಚ ರಿಲೀಫ್.
ಅಂದ್ರೆ ನಾಳೆ ಅಲ್ಲ ನಾಗೇಂದ್ರ ಬಾಬು, ಈಗ ಇನ್ನೊಂದು ವಿಚಾರ, ಈ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆದೇಶ ಇಲ್ಲ, ವಿಚಾರಣೆ ಇಲ್ಲ ಅಂತಂದ್ರೆ 29ನೇ ತಾರೀಕುವರೆಗೂ ಅದು ಇಲ್ವಾ?
ಇಲ್ಲ, ಅದು ಇಲ್ಲ ಅಂತ ಕಾಣುತ್ತೆ.
ನಾಳೆ ಇತ್ತಲ್ಲ ಆಕ್ಚುಲಿ ಅದು.
ಅದು ಇತ್ತು, ಬಟ್ ಅದು ಈಗ ಅದೇ ಈಗ ಒಂದು ಸ್ವಲ್ಪ ಗೊಂದಲ ಉಂಟಾಗಿರೋದು ಗಮನಿಸ್ಬೇಕೀಗ ನಾಳೆ ಏನಾಗುತ್ತೆ ಅಂತೇಳಿ. ನೋಡಿ, ಮುಂದಿನ ವಿಚಾರಣೆವರೆಗೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳುವಂತಿಲ್ಲ. ಮಧ್ಯಂತರ ರಕ್ಷಣೆಯನ್ನ ಕೊಟ್ಟಿರುವಂತಹ ಹೈಕೋರ್ಟ್, ಎಫ್ಐಆರ್ ಇಲ್ಲ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆದೇಶ ಇಲ್ಲ, ವಿಚಾರಣೆ ಕೂಡ ಇಲ್ಲ. ಹೈಕೋರ್ಟ್ ಕೊಟ್ಟಿರುವಂತಹ ಸದ್ಯಕ್ಕೆ ಆದೇಶ ಇದು. ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ siddaramaiah ಅವರಿಗೆ, ತಾತ್ಕಾಲಿಕವಾದಂತಹ ರಿಲೀಫ್. ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಇಲ್ಲ, ಆದೇಶವೂ ಕೂಡ ಇಲ್ಲ, ಎಫ್ಐಆರ್ ಕೂಡ ದಾಖಲು ಮಾಡುವಂತಿಲ್ಲ. 29ನೇ ತಾರೀಕಿನವರೆಗೂ ಕೂಡ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಬಾರ್ದು
ಅಂದ್ರೆ ಬರೋಬ್ಬರಿ 10 ದಿನಗಳ ಅವಕಾಶ ಈಗ.
ಅವಕಾಶ. ಅಲ್ಲಿ ಹೇಳಿದ್ರು ತಿರುಚಿಬಿಡ್ತಾರೆ, ದಾಖಲೆಗಳನ್ನ ತಿರುಚುವಂತ ಸಾಧ್ಯತೆ ಇದೆ ಅಂತೇಳಿ. ಸೊ ಹಾಗಾಗಿ ಹೈಕೋರ್ಟ್ ಈಗ ಸದ್ಯಕ್ಕೆ ಬಿಗ್ ರಿಲೀಫ್ ಇದು siddaramaiah ಅವರಿಗೆ ಬಿಗ್ ರಿಲೀಫ್. ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡುವಂತಿಲ್ಲ, ಆದೇಶ ಕೊಡುವಂತಿಲ್ಲ, ಎಫ್ಐಆರ್ ದಾಖಲು ಮಾಡುವಂತಿಲ್ಲ, ತನಿಖೆ ಮಾಡುವಂತಿಲ್ಲ. ಎಲ್ಲಿಯವರೆಗೆ? 29ನೇ ತಾರೀಕಿನವರೆಗೆ. 29ನೇ ತಾರೀಕು ಹೈಕೋರ್ಟ್ ಅಲ್ಲಿ ಮಧ್ಯಾಹ್ನ ಮತ್ತೆ 2:30ಗೆ ವಿಚಾರಣೆಗೆ ಬರುತ್ತೆ.
ನೋಡಿ, ಇದರಲ್ಲೇ ನಾಗೇಂದ್ರ ಬಾಬು ಎರಡು ಮುಖ್ಯವಾದಂತಹ ವಿಚಾರಗಳು. ಒಂದು, ಮುಖ್ಯಮಂತ್ರಿಗಳ ವಿರುದ್ಧ ಯಾವುದೇ ಕಾರಣಕ್ಕೂ FIR ದಾಖಲಿಸುವಂತಿಲ್ಲ ಅಲ್ಲಿವರೆಗೂ, ಅಂದ್ರೆ 29ನೇ ತಾರೀಕಿನವರೆಗೂ.
ಇಲ್ಲ, ಎಸ್ ಎಸ್.
ಜೊತೆಗೆ ಯಾವುದೇ ರೀತಿಯ ವಿಚಾರಣೆಯೂ ಇಲ್ಲ, ಆದೇಶವೂ ಇಲ್ಲ. ಅಂದ್ರೆ ಇನ್ ಕೇಸ್ ಇಲ್ಲಿ ಲೆಕ್ಕಾಚಾರ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಜನ
ಯಾಕೆ ಈ ಒಂದು ಬೆಳವಣಿಗೆ? Abhishek Manu Singhvi ಅವರು ಪ್ರಸ್ತಾಪ ಮಾಡಿದಂಥ ವಿಚಾರಗಳಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಯಾವುದು?
ಒಂದು, ರಾಜ್ಯಪಾಲರು ಕೊಟ್ಟಂತ ಒಂದು ಅನುಮತಿಗೆ ಪರ್ಮಿಷನ್ ಕೊಟ್ಟಲ್ಲ, ಅದರಲ್ಲಿ ಏನ್ ಕಾರಣ ಅಂತ ಕೊಟ್ಟಿಲ್ಲ. 17A ನಲ್ಲಿ ಅದು ತನಿಖೆಗೆ ಆದೇಶವನ್ನು ಕೊಡಬಾರ್ದ ಅಂತೇಳಿ ಮುಖ್ಯ ನ್ಯಾಯಮೂರ್ತಿಗಳು ಅಲ್ಲಿ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದಾಗ, ನಾವು ತನಿಖೆಗೆ ಕೊಡಿ ಅಂತ ನಾವು ಕೊಡಬಾರ್ದು ಅಂತ ಹೇಳ್ತಿಲ್ಲ, ಆದ್ರೆ ದಾಖಲೆಗಳು ಯಾಕಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತಿರೋದು. ಅದು ಕೂಡ ಇಂಪಾರ್ಟೆಂಟ್ ಆಯ್ತು. ಜೊತೆಗೆ ಅದೇ ನಾಗಪ್ರಸನ್ನ ಅವರು ಕೊಟ್ಟಿರುವಂತ 3 ತೀರ್ಪುಗಳನ್ನ ಅಲ್ಲಿ ಉದಾಹರಣೆಯಾಗಿ ತೆಗೆದುಕೊಂಡ್ರು. ಮಧ್ಯಪ್ರದೇಶದ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ರು. ಅಲ್ಲಿ ಕೊಟ್ಟಂತ ಸ್ಪೀಕರ್ನ ತೀರ್ಪನ್ನ ಅಲ್ಲಿ ಓದುವಂತ ಕೆಲಸಗಳಾಯ್ತು. ಜೊತೆಗೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತೆಗೆದುಕೊಂಡಿರೋದು ಅಲ್ಲಿ ಪ್ರಸ್ತಾಪ ಆಯಿತು.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು ರಿಪಬ್ಲಿಕ್ ಕನ್ನಡ ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ ರಿಪಬ್ಲಿಕ್ ಕನ್ನಡ ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ ರಿಪಬ್ಲಿಕ್ ಕನ್ನಡ ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.